Hi friends, welcome back to Manjula's lifestyle vlogs. ಇವತ್ತಿನ ವಿಡಿಯೋ ಬಂದು ಈ ಬ್ಯೂಟಿಫುಲ್ ಡ್ರೆಸ್ ಸೆಟ್ ಅಂತಲೇ ಹೇಳ್ಬೋದು, ಸಲ್ವಾರ್ ಸೆಟ್. ನೋಡಿ ಫ್ರೆಂಡ್ಸ್, ಕಲರ್ ಕಾಂಬಿನೇಷನ್ ಮಸ್ತಾಗಿದೆ ಅಂತಲೇ ಹೇಳ್ಬೋದು. ಮತ್ತು ನೀವು ನೋಡಬಹುದು colour combination super and mustard ಕಲರಲ್ಲಿ ಕಲರ್ಫುಲ್ ಆಗಿರುವಂಥ ಫ್ಲವರ್ಸು, ಪ್ರಿಂಟೆಡು ಕಾಟನ್ ಡ್ರೆಸ್ ಇದು ತುಂಬ ಚೆನ್ನಾಗಿದೆ. ಮತ್ತು ನಮಗೆ ಇದು 3-4 ಸ್ಲೀವ್ಸ್ ಕೊಟ್ಟಿದ್ದಾನೆ. ಸ್ಲೀವ್ಸ್ಗೂ ನೀವು ನೋಡ್ಬೋದು ಈ ಥರ ಒಂದು ಡಿಸೈನ್ ಇದೆ, ಗೋಟಾಪಟ್ಟಿ ಡಿಸೈನ್ ಇದೆ. ಮತ್ತು ಇದನ್ನು ನೆಕ್ಕಿಗೂ ಅವರು ಅದೇ ಕೊಟ್ಟಿದ್ದಾರೆ, ಮತ್ತು ಸೈಡ್ಸ್ಗೂ ಅದೇ ಥರ ಗೋಟಾಪಟ್ಟಿನೇ ಕೊಟ್ಟಿದ್ದಾರೆ. ನಾನು ಮುಂದೆ ನಿಮಗೆ ತೋರಿಸ್ತೀನಿ ಅದನ್ನು. ಡಿಸೈನ್ ಇದೆಲ್ಲ ಪ್ರಿಂಟೆಡು ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಂದರೆ ಗ್ರೀನು, ಪಿಂಕು, ವೈಟು ತುಂಬ ಎಲಿಗೆಂಟಾಗಿ ಕಾಣಿಸ್ತಿರೋ ಅಂಥದ್ದು, ತುಂಬ ಚೆನ್ನಾಗಿದೆ ಕೂಡ. ನೀವು ಯಾರಾದರೂ ಈ ಕಲರ್ ಕಾಂಬಿನೇಷನಲ್ಲಿ ಹುಡುಕ್ತಾ ಇದ್ದರೆ ನನಗೆ ಮೆಸೇಜ್ ಮಾಡಿ, ಎಲ್ಲಿಂದ ನಾನು ತೊಗೊಂಡಿದ್ದು ಅಂತ ನಿಮಗೆ ಕಮೆಂಟಲ್ಲಿ ರಿಪ್ಲೈ ಮಾಡ್ತೀನಿ. ನೋಡಿ, ನಾನು ಹೇಳಿದಾಗಲೇ ನೆಕ್ ಪಾರ್ಟ್ ಅಂದರೆ ಯೋಕ್ ಪಾರ್ಟು ಹೀಗಿದೆ. ಒಂದು ಪಿಂಕ್ ಕಲರ್ ಬಟನ್ಸಲ್ಲಿ ಡಿಸೈನ್ ಮಾಡಿದ್ದಾರೆ, ಮತ್ತು ಅದು ಗೋಟಾಪಟ್ಟಿ ವರ್ಕ್ ಇದೆ, ನೆಕ್ ಲೈನು ತುಂಬ ಚೆನ್ನಾಗಿದೆ. ಇದು ಯು ನೆಕ್ಕು ಚೆನ್ನಾಗಿದೆ ನೋಡಿ. ನಿಮಗೆ ಅದೇ ಡಿಸೈನ್ ಅಂದರೆ ಗೋಟಾಪಟ್ಟಿನೇ ನಮಗೆ ಆ ಸ್ಲೀವ್ಸ್ಗೂ ಕೊಟ್ಟಿದ್ದಾರೆ. ಫುಲ್ ಡ್ರೆಸ್ ನಮಗೆ ಫ್ರಂಟ್ ಬ್ಯಾಕಿಂಗ್ ಇದೆ, ಮತ್ತು ಸೈಡ್ಸ್ಗೂ ನೋಡಿ ಫ್ರೆಂಡ್ಸ್ ಇದೇ ಥರ ಗೋಟಾಪಟ್ಟಿ ವರ್ಕ್ ಕೊಟ್ಟಿದ್ದಾರೆ ಸೈಡ್ಸ್ಗೂ, ತುಂಬ ಚೆನ್ನಾಗಿದೆ. ಮತ್ತು ಕಲರ್ ಕಾಂಬಿನೇಷನ್ ಅಂತೂ ಹೇಳೋದೇ ಬೇಡ, ಮಸ್ತಾಗಿದೆ ಅಂತಲೇ ಹೇಳಬಹುದು. ಸೈಡ್ಸ್ ಹಿಂಗೆ ಕೊಟ್ಟಿದ್ದಾರೆ, ಮತ್ತೊಮ್ಮೆ ನಿಮಗೆ ತೋರಿಸ್ತಾ ಇದ್ದೇನೆ. ಎರಡು ಸೈಡ್ಸ್ಗೂ ನಮಗೆ ಈ ಥರ ಗೋಟಪಟ್ಟಿ ವರ್ಕ್ ಇರೋ ಅಂಥದ್ದು. ಇದು ಪ್ಯಾಂಟ್, ಇದು ಕೂಡ ತುಂಬ ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ. ಇದು ಕಾಟನ್ ಬ್ಲೆಂಡೆಡ್ ಪ್ಯಾಂಟ್ ನೋಡಿ ಹಿಂಗಿದೆ, ಪಿಂಕ್ ಕಲರಲ್ಲಿ ತುಂಬ ಸಾಫ್ಟ್ ಇದೆ, ತುಂಬ ಚೆನ್ನಾಗಿದೆ. ಮತ್ತು ಸೀ ಥ್ರೂನೂ ಇಲ್ಲ, ಎಲಾಸ್ಟಿಕ್ ಇರೋದು ಇದಕ್ಕೆ ಪ್ಯಾಂಟು. ನೋಡಿ ಆರಾಮಾಗಿ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಎಲಾಸ್ಟಿಕ್ ಕೂಡ ತುಂಬ ಗಟ್ಟಿಯಾಗಿದೆ. ಇದು ಪ್ಯಾಂಟ್, ಇದು ಡೀಟೇಲಿಂಗು. ಮತ್ತು ನಮಗಿದು ಫುಲ್ಲು ಬರುತ್ತೆ, ಅಂದರೆ ಆ್ಯಂಕಲ್ ಲೆಂತ್ ಏನಲ್ಲ, ಫುಲ್ ಲೆಂತ್ ಇರೋವಂಥ ಪ್ಯಾಂಟ್ ಇದು. ಇದರದ್ದು ದುಪ್ಪಟ್ಟ ಡ್ಯೂಯಲ್ ಶೇಡಲ್ಲಿರೋಂಥದ್ದು, ಅಂದರೆ ಪಿಂಕು ಮತ್ತು ಮಸ್ಟರ್ಡ್ ಕಲರಲ್ಲಿ. ಮತ್ತು ಇದಕ್ಕೆ ಸೈಡ್ಸ್ ಕೂಡ ನಮಗೆ ಗೋಟಪಟ್ಟಿ ವರ್ಕ್ ಕೊಟ್ಟಿದ್ದಾರೆ. ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಸೂಪರ್ ಸೂಪರ್. ನಿಜವಾಗ್ಲೂ ಕಾಟನ್ ಡ್ರೆಸ್ಸು ಚೆನ್ನಾಗಿದೆ ಮತ್ತು ಬಜೆಟ್ ಫ್ರೆಂಡ್ಲಿ ಕೂಡ. ನೋಡಿ ಫ್ರೆಂಡ್ಸ್, ಯಾರಿಗೆಲ್ಲ ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಷ್ಟ ಆದವರು ಪ್ಲೀಸ್ ಆದಷ್ಟು ನನ್ನ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ಕಮೆಂಟಲ್ಲಿ ಏನಾದರೂ ಕ್ವೈರೀಸ್ ಇದ್ದರೆ ಕಮೆಂಟ್ ಮಾಡಿ, ಹೇಗಿತ್ತು ಅಂತ ಹೇಳಿ. ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ, ಆವಾಗ ನಿಮಗೆ ಇದರದ್ದು ಡೀಟೇಲ್ ಮಿಸ್ ಆಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳುವಾಗ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸೊ that ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದಾಗಿತ್ತು ಈ ಡ್ರೆಸ್ಸಿನ ಒಂದು ಡೀಟೇಲ್ಸ್. ಮತ್ತು ನಾನು ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ತುಂಬ ಚೆನ್ನಾಗಿದೆ, ಬಜೆಟ್ ಫ್ರೆಂಡ್ಲಿ ಡ್ರೆಸ್ ಅಂತಲೇ ಹೇಳ್ಬೋದು. ಡೈಲಿ ವೇರ್ಗೆ ಹಾಕ್ಕೋಬೋದು ಅಥವಾ ಕಾಲೇಜಸ್ಗೆ ಹಾಕ್ಬೋದು, ಆಫೀಸ್ ವೇರ್ ಹಾಕ್ಕೋಬೋದು, ಅಂದರೆ ಡೈಲಿ ಯೂಸ್ ಮಾಡೋ ಆ ಥರ ಇದೆ ಇದು. ತುಂಬ ಚೆನ್ನಾಗಿದೆ ಈ ಡ್ರೆಸ್ ಅಂತೂ. ಕಾಟನ್ ಆಗಿರೋದ್ರಿಂದ ನಮಗೆ ತುಂಬ ಫ್ರೀ ಇರುತ್ತೆ, ಬಾಡಿ ಹಗ್ಗಿಂಗ್ ಆಗಿರುತ್ತೆ, ಹಾಗಾಗಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನಗಂತೂ ಈ ಕಲರ್ ಕಾಂಬಿನೇಷನ್ ಮಸ್ತ್ ಮಸ್ತಾಗಿ ಇಷ್ಟ ಆಗಿಬಿಡ್ತು. ಹಾಗಾಗಿ ನಿಮಗೂ ಹೇಳ್ತಿದ್ದೀನಿ, ನಾನು ತೊಗೊಂಡೆ ಅಂತಲೇ ನೀವೇನು ತೊಗೋಬೇಕು ಅಂತ ಹೇಳ್ತಾಯಿಲ್ಲ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Bye friends.